ರಬಕವಿ ಬನಹಟ್ಟಿ ತಾಕತ್ತ ಇಡೀ ಜಿಲ್ಲೆಗೆ ಗೊತ್ತ.
ಇವರು ಕೆಲಸ ಮಾಡಕ್ ಕಾಣಂಗಿಲ್ಲ, ಬರೇ ಉಡಾಳದ್ರ ಅಂತ ಕಾಣತೈತ್ ನನಗ.
ಏ ಅವಿ, ಊರಾಗ ಓಡಾಡ್ರಿದ್ರ ಇಂಥ ಕಾರ್ಯಕ್ರಮಕ್ಕೆ ಹಚ್ಚು, ಹೌದಿಲ್ಲ ಅಣ್ಣ? ಹಾ, ಬಾಗಲಕೋಟೆ. ಹಾ ಹಾ ಹಾ, ನೀ ಯಾವಾಗ ಅಲ್ಲಿ ಹೋಗಿದ್ದೀವಿ ಅಪ್ಪ?
ಬಾಗಲಕೋಟೆ ಬೇಡ, ನಮಗೆ ಬನಹಟ್ಟಿ ಐತಿ.
ಈ ನಮ್ಮ ಡ್ಯಾನ್ಸ್ ಗ್ರೂಪಿನ ಮಾಲಕರಿಗೆ, ನಮ್ಮ ಗುರುಗಳಿಗೆ, ನಮ್ಮ ರಬಕವಿ ಬನಹಟ್ಟಿ ತಾಲೂಕಿನ ತಹಸೀಲ್ದಾರ್ ಗುರುಗಳು ಗಿರೀಶ್ ಸರ್ ಅವರು ಕೂಡ ಆ ಕಲಾ ತಂಡಕ್ಕೂ ಕೂಡ ಸಾವಿರದ ಒಂದು ರೂಪಾಯಿ ಕಲಾ ಕಾಣಿಕೆ ನೀಡಿರುತ್ತಾರೆ. ನಿಜವಾಗಿಯೂ ಆ ಅಧಿಕಾರಿಗಳ ಪ್ರೀತಿ, ಕಲಾವಿದರ ಮೇಲೆ ಇರುವಂತ ಒಂದು ಪ್ರೀತಿ ಕಾಳಜಿ ನಾವು ಯಾವತ್ತೂ ನಿಮಗೆ ಚಿರಋಣಿ sir. Thank you so much ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ.
ಬೇ ಬೇರೆ ತಾಲೂಕ್ನಾಗ ಇಸ್ಕೋತಾರ, ನಮ್ಮ ತಾಲೂಕ್ನಾಗ ಕೊಡ್ತಾರ. ಹಂಗೈತ್ರಿ ನಮ್ದು.
ನೀ ಏನ ನನ್ನ ಪ್ರೀತ್ಯಾಗ ಮೋಸಿಲ್ಲ ಗೆಳತಿ ನಂಬು ನೀ ನನ್ನ. Bagalkot bus stand.
Hello hello, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಹಾ ಮಾತಾಡು ಅವಿ, ನಿಮ್ ಇಲ್ಲೇ ಬಳಗ.
ಯಾಕ ಹೇಳಿದ್ರೆ ನಮ್ಗೇನ್ ಹುಳ ಹತ್ತೇವು?
ಕಾಡಲ್ಲಿರೋ ಹುಲಿ ನಂಬ್ತೀವಿ, ಕಾಡಲ್ಲಿರೋ ಹುಲಿ ನಂಬ್ತೀವಿ, ಆದ್ರೆ ಮೇಕಪ್ ಹಚ್ಚೋ ಹುಡುಗಿಯಾರ ನೊಟ್ಟ ನಂಬೋದಿಲ್ಲ.
ನಾವ್ ಮೇಕಪ್ ಮಾಡ್ಕೊಳಂಗಿಲ್ಲ,
ಈ ಲೈಟ್ ಇಲ್ಲ ಅಂದ್ರೆ ನೀ ಕಾಣಿಸೋದೇ ಇಲ್ಲ.
ನಾವ್ ಲೈಟ್ ನಗರ ಕೂಡ್ಸು, ಕತ್ತಲಾಗ ಕೂಡ್ಸು, ನಾವು ಪಳ ಪಳ ಅಂತ ಚಂದ್ರನಂಗ್ ಹೊಳಿತಿರ್ತೀವಿ ನಾವು.
ಆ ಹಾ ಹಾ ಹಾ, ಅದಕ್ಕ ಚಂದಪ್ಪ ಅಂದಿಲ್ಲ ಇವತ್ತ.
ಅದೇ ನೀವು ಕತ್ತಲಾಗ ಕೂಡ್ಸಿದ್ರೆ ನೀವು ಕಾಣೋದೇ ಇಲ್ಲ, ಕಾಣೋದೇ ಇಲ್ಲ.
ಏಯ್, ಪಕ್ಕಾ ಬಣ್ಣದ ನಾಡಿನ ರೈತರ ಮಕ್ಕಳದೀವಿ ನಾವು.
ನೈಕಾರು ನೈಕಾರು.
ಅದಕ್ಕೆ ಅಷ್ಟು ಕಪ್ಪು ಕರ್ರಗಿದ್ರಿ ನೀವು.
ಅವಿ, ಒಂದ್ ಉದಾಹರಣೆ ಹೇಳ್ಬಿಡ್ತೀನಿ ಕೇಳ.
ಹಾ
ಹತ್ತಿ ಹಣ್ಣು ನೋಡಾಕ ಕೆಂಪಿರುತ್ತ ದೋಸ್ತ, ಹತ್ತಿ ಹಣ್ಣು ನೋಡಾಕ ಕೆಂಪಿರುತ್ತ, ಒಡೆದು ನೋಡಿದ್ರೆ ಒಳಗ ಬರೀ ಹುಳ ಇರುತ್ತ.
ಹಾ ಹಾ ಏ
ನೀ ಬಣ್ಣದ ಅಂದಿಲ್ಲ, ಅದಕ್ಕೆ ಹೇಳತ್ತೀನಿ. ನೀರ್ಲ ಹಣ್ಣು ಕರ್ಗಿರುತ್ತ, ತಿಂದು ನೋಡಾಕ ರುಚಿ ಬಾಳ ಇರುತ್ತ.
ಹಾ, ನಾವು ನಮ್ ಹೆಣ್ಮಕ್ಳು ನಮ್ ಹುಡುಗಿಯರ್ ಹಿಂಗಿಲ್ಲ, ನಾವು ಹೊರಗೂ ಅಷ್ಟು ಸ್ವಚ್ಛ ಇರ್ತೀವಿ, ಮನಸ್ಸೊಳಗೂ ಅಷ್ಟು ಸ್ವಚ್ಛ ಇರ್ತೀವಿ ನಾವು.
Oh no, I can't believe this.
ಹಾ ಹೌದಿಲ್ರಿ ನಮ್ಮ ಲೇಡಿ ಟೈಗರ್ಸ್.
ಏಯ್, ಏನ
ನಾವು ಹುಲಿ ಅದಿ, ಚಿರತೆ ಚಿರತೆ ಹೂ ಮಾಡ್ತೀವಿ ನಾವು.
ಏನ ಏನ
ನಾವು ಹುಲಿ ಅದೀವಿ ಅಂತ ಹೇಳ್ರಿ, ನಾವು ಹುಲಿ ಅದೀವಿ, ನಾವು ಹುಲಿ ಅದೀವಿ.
ಹುಲಿಯ? ಅಯ್ಯ ಅವಿ, ಹುಲಿಯ? ಮತ್ತೆ ಇಲ್ಲಿ ಯಾಕದಾವ್?
ಏ ಅಕ್ಕ, ಒಂದ್ಸಲ ಜೋರಾಗಿ ಚಪ್ಪ ಕೊಡಕ್ಕ ನಮ್ಮ ಗರ್ಜನೆ.
ಏ ಇಲ್ಲಿ ಕೇಳ, ಏ ಹುಲಿಗಳ, ಇದು ತಾಕತ್ತಂದ್ರ.
ಇವರು ಇವರು ಮುಖ ಮುಖ ನೋಡಿದ್ರ ಹಂಗ ಅನ್ಸಂಗಿಲ್ಲ ನನಗ.
ಏ ಮುಖ ನೋಡಿ ಲವ್ ಮಾಡೋದು ಬಿಡ್ರಿ, ಓ ಮನಸ್ಸು ಮನಸ್ಸು ನೋಡಿ ಲವ್ ಮಾಡೋದು ಕಲೀರಿ.
ಅಯ್ಯೋ ನಿಮ್ ಮನಸ ನಿಮ್ ಮನಸ ಚೈನಾ ಬಜಾರ್ ಇದ್ದಂಗ ನೀನ್.
ಹೌದ, ನಮ್ದು ಚೈನಾ ಬಜಾರ, ನಿಮ್ದು ಬಿಗ್ ಬಜಾರ. ಯಾಕೆ ಸುಮ್ ರೊಚ್ಚಿಗೆ ಅವಸ್ಥೆ
ಏ ಇಲ್ಲಪ್ಪ, ನಮ್ದು ಮನಸ್ಸು ಸ್ವಚ್ಛ ಆತರಲ್ಲ, ಹತ್ತು ಇಪ್ಪತ್ ಮಂದಿ ಇಟ್ಕೊಳಂಗಿಲ್ಲ ನಾವು.
ಅವಿ? ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಹುಡುಗಿಯಾರಿಗೊಂದು ಬೆಲೆ.
ನಮ್ಮಂತ ಕ್ಯೂಟ್ ಕ್ಯೂಟ್ ಆಗಿ ಸ್ಮಾರ್ಟ್ ಸ್ಮಾರ್ಟ್ ಆಗಿ
ಏ ಯಾವ ಕ್ಯೂಟ್ ಅಂದವ?
ನಾ ಅದೀನಿ ಕ್ಯೂಟ್ ಆಗಿ.
ಯಾವ ಅಂದವ? ಏ
ಏ
ಯಾರಿಲ್ಲ ನಿನಗ, ನಿನಗ ಕ್ಯೂಟ್ ಅಂದ್ರ ಅಲ್ಲದ.
ಏ ಏ ಒಬ್ರೇ ಅಂದ್ರೆ ಕ್ಯೂಟ್ ಕ್ಯೂಟ್ ಆಗಿದ್ದೀನಿ ಅಂತ ಹೇಳಿ.
ಅಪಿ ಹಲೋ ಬೇಬಿ, ಇಲ್ಲಿ ಕ್ಯೂಟ್ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಕ್ಯೂಟ್ ಆಗಿರ್ಬೇಕ.
ಹಾ ಮತ್ತೆ
ಆಹಾ, ಎಲ್ಲಿ ಹಚ್ಚಿರೆ?
ಏ ಎಲ್ಲಿ ಟಾಪರ್ ಆತೈತಿ ನಮ್ ಹೆಣ್ಮಕ್ಳು ಹಿಂಗ ಕೈ ಮಾಡ್ರಿ ಸೂಪರ್ ಅಂತ ಹೇಳಿ.
ಓಕೆ ಸೌಂಡ್
ಹಾ ಕೈ ಮಾಡ್ರಿ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗಳೇ.
ಹಾ ಹೊಡ್ರಿ ಹೊಡ್ರಿ.
ಯಾರು ಚಪ್ಪಾಳೆ ಹೊಡೆದಿರಿ ಆ ಕಾಡ ಸಿದ್ದೇಶ್ವರ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ ಕೂತಿರಿ ಆ ಭಗವಂತ ಲಗುನ ನಿಮ್ಮನ್ನ ಆ ಚಪ್ಪಾಳೆ ಹೊಡೆಯಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂತೀನಿ.
ಹೌದು. ಓ ಗ್ಯಾಪ್ ಕೊಡ್ಬೇಡ. ಹಾ ನೀವು ಯಾರು ಚಪ್ಪಾಳೆ ಹೊಡೆಯಂಗಿಲ್ಲ ನೋಡು, ನಿಮ್ ನಿಮ್ ಲವರ್ ಮೇಲೆ ಆಡಿ.
ಅಣ್ಣ ಯಾರು ಹೊಡಿಬೇಡ್ರಿ, ಅವ್ರ ರೀತಿಯ ನಮಗ್ ಸುಖ ಆಗಿಲ್ಲಪ್ಪ. ಹೋದ್ರ ಹೋಗೋ ಲೋಕ ಹಾಳಾಗತ್ತ
ಏ ಏನ್ ಪಾಪಗಳಿದ್ರಿ ನೀವು, ಇಟ್ಟು ಪಾಪ ಹಚ್ಕೋಬಾರ್ದು.
ನೋಡೇ ನೋಡೇ ಎಷ್ಟು ಮಂದಿ ಅಣ್ಣ. ನಿಜವಾಗಿ ಇವತ್ತು ಕಾರ್ಯಕ್ರಮ ಮಾಡಿದ್ದಕ್ಕೂ ಸಾರ್ಥಕ ಆತ್ ನಮ್ಮ ಜೀವನ ಕಲಾವಿದ್ರದ್ದು ಒಟ್ಟರದು. ಎಷ್ಟು ಕ್ರೌಡ ಏನು ಹುಲಿಗಳು ಬೆಂಕಿ ಅಣ್ಣ.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಅವಿ ನಾವು ಅತ್ತ ಬರೋದ್ ಬಿಟ್ಬಿಟ್ಟಿವಿ ಈಗ.
ಹಾ ನಮ್ ಹೆಣ್ಮಕ್ಳು ನೋಡಿ ಎಷ್ಟ್ ಜನ ಬಂದಾರ. ಆಕ್ಚುಲಿ ನನ್ನ ಲಕ್ಷ್ಮಿ ಬಿಜಾಪುರ್ ಬರ್ತಾಳ ಅಂತ ಹೇಳಿ ಜನ ಬಂದ್ರಿ. Thank you thank you so much. ಒಂದ್ಸಲ ಚಪ್ಪಾಳೆ ಚಪ್ಪಾಳೆ ಕೊಡ್ರಿ, ಚಪ್ಪಾಳೆ
ಆ
ನೋಡಲ್ಲಿ.
ಸಾಕ್ ಬಿಡ್ರಿ ಅವ, ಆಕೆ ಮಾತು ಕೇಳಿ ಹೊಡೆದು ಮತ್ ನಾಳೆ ರೊಟ್ಟಿ ಮಾಡಕ್ ಬರಾಕಿಲ್ಲ. ಎಲ್ಲೈತ್ ನೋಡ, ಬಂಗಾರದಂತ ಭೂಮ್ಯಾಗ ಬಂಗಾರದಂತ ಬೆಳೆ ತೆಗಿ ಮಂದಿ ಐತ್ ನೋಡಿಲ್ಲ.
ಹಾ ಅಯ್ಯ ನನಗೇನ್ ಹಂಗ ಅನ್ಸಲ್ತು ಬಿಡು.
ರಬಕವಿ ಬನಹಟ್ಟಿ ತಾಕತ್ತ ಇಡೀ ಜಿಲ್ಲೆಗೆ ಗೊತ್ತ.
ಇವ್ರು ಕೆಲಸ ಮಾಡಂಗ್ ಕಾಣಂಗಿಲ್ಲ, ಬರೇ ಉಡಾಳದ್ರ ಅಂತ ಕಾಣತೈತ್ ನನಗ.
ಅಯ್ಯವಿ ಊರಾಗ ಓಡಾಡ್ರಿದ್ರ ಇಂಥ ಕಾರ್ಯಕ್ರಮಕ್ಕ ಹಚ್ಚು, ಹೌದಿಲ್ಲ ಅಣ್ಣ? ಹಾ, ಬಾಗಲಕೋಟೆ. ಹಾ ಹಾ ಬರ್ಲಿ ಒಂದ್ಸಲ ಈ ಒಂದು ವೈಭವದ ವೇದಿಕೆಗೆ ಅತ್ಯದ್ಭುತವಾಗಿ ಸೌಂಡ್ ನೀಡಿರುವಂತಹ ನಮ್ಮ ಮೀರಾ ಸಾಸಲಷ್ಟಿ ಸೌಂಡ್ಸ್ ಮಾಲೀಕರಿಗೆ ತುಂಬು ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಸೌಂಡ್ ಆಪರೇಟ್ ಮಾಡುತ್ತಿರುವಂತಹ ನಮ್ಮ ಆನಂದಣ್ಣನಿಗೂ ಶಂಕರ್ ರತ್ನೆಯವರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. Thank you.
ಹಾಗೆ ನಮ್ಮ ತಂಡದ ಬೃಂಗೇಶನ ಯಾದವಾಡವರು ವೇದಿಕೆ ಬರಬೇಕು, ದಯವಿಟ್ಟು ಕಾರ್ಯಕ್ರಮ ವೀಕ್ಷಣೆ ಮಾಡ್ತಾ ಇದ್ದಾರೆ. ದಯವಿಟ್ಟು ವೇದಿಕೆ ಬರಬೇಕು ನಮ್ಮ ಬೃಂಗೇಶನ ಯಾದವಾಡವರು. ಓಕೆ, ಈಗ ಒಂದು ನೃತ್ಯ ನೋಡೋಣ.